ಇನ್ನು ಕಾವ್ಯ ಮತ್ತು ಗಿಲ್ಲಿ ನಡುವೆ ಇರುವಂಥ ಬೆಡ್ರೂಮ್ ವಿಡಿಯೋ ಈಗ ಬಂದಿರೋದಕ್ಕೆ ಸಾಕಷ್ಟು ಈಗ ಶಾಕಿಂಗ್ ಆಗಿದೆ ಅಂತ ಹೇಳ್ಬೋದು. ಹೌದು, ಎಲ್ಲ ಲೈಟ್ ಆಫ್ ಆದಮೇಲೂ ಕೂಡ ಇವರಿಬ್ಬರು ಆಟಗಳಂತೂ ನಡೀತಾನೆ ಇದೆ. ಈ ಕಡೆ ಗಿಲ್ಲಿ ಕೈ ಬಿಡ್ತಾ ಇದ್ರೆ, ಈ ಕಡೆ ಕಾವ್ಯ ಬೆಡ್ಶೀಟ್ ಮುಚ್ಕೊಂಡು ಮುಚ್ಕೊಂಡು ಮಲ್ಕೊಂತ ಇದ್ದಾಳೆ. ಇನ್ನೊಂದು ಕಡೆ ಆತ ಕೇಳ್ತಾನೆ, ಯಾಕೆ ಕಾವ್ಯ ಮಾತಾಡು ಅಂತ ಹೇಳಿದಾಗ ಆಗ ಧನುಗೆ ಕರೀತಾಳೆ. ಧನು ಬಂದ್ಬಿಟ್ಟು ಬೈತಾನೆ. ತದನಂತರ ಮತ್ತೆ ಬೆಡ್ಶೀಟನ್ನು ಇಳಿಯೋದೆಲ್ಲ ಮಾಡ್ತಾನೆ. ನೋಡು, ನನ್ನ ಪ್ರೈವೇಸಿಗೆ ತುಂಬ ತೊಂದರೆ ಮಾಡ್ತಿದ್ದೆ, ಇವೆಲ್ಲ ಸರಿ ಇರೋದಿಲ್ಲ ಅಂತ ಕಾವ್ಯ ವಾರ್ನಿಂಗ್ ಮಾಡಿದ್ರು ಸಹ ಗಿಲ್ಲಿ ಅದೇ ರೀತಿ ಆಡ್ತಾರೆ. ಕಾವು, ನಾನು ನಿನ್ನ ನೋಡಬೇಕು ಕಾವು, ಗುಡ್ ನೈಟ್ ಹೇಳೋ ಕಾವು, ನೀನು ಗುಡ್ ನೈಟ್ ಹೇಳಿದ್ರೆ ನಿದ್ದೆ ಬರಲ್ಲ ಕಾವು ಅಂತ ಹೇಳಿ ಬೆಡ್ಶೀಟನ್ನು ಎಳ್ದು ಎಳ್ದು ಇದು ಮಾಡ್ತಾನೆ. ಆಗ ಕಾವ್ಯ ಅದನ್ನೇ ಒಂಥರ ಎನ್ಕ್ಯಾಶ್ ಥರ ಮಾಡ್ತಿದ್ದಾರೆ. ಯಾಕಂದರೆ ಕಾವ್ಯಂಗೆ ಚೆನ್ನಾಗಿ ಗೊತ್ತಿದೆ ಒಳಗಡೆ ಗಿಲ್ಲಿಗೆ ಟ್ರೆಂಡ್ ಇರೋದು, ಗಿಲ್ಲಿಯಿಂದ ಇದ್ರೇ ನನಗೆ ನಾಮಿನೇಷನ್ ಕೂಡ ತಪ್ಪಿಸ್ಕೊಳ್ತಿರೋದು ಅಂತ. ಕಾವ್ಯ ಏನಾದರೂ ನಾಮಿನೇಷನ್ ಸರಿಯಾಗಿ ಆಗಿದ್ದರೆ ಇಷ್ಟು ಎಲಿಮಿನೇಷನ್ ಆಗಿ ಮನೇಲಿರಬೇಕಿತ್ತು. ಇನ್ನೊಂದು ಕಡೆ ಈಗ ಗಿಲ್ಲಿ ಜೊತೆ ಆಟಗಳನ್ನು ಕೂಡ ಶುರು ಮಾಡಿದ್ರು. ಕತ್ಲೆ ಆಗಿ ಲೈಟ್ ಆಫ್ ಆದಮೇಲೂ ಕೂಡ ಇವರಿಬ್ಬರು ಕೈ ಹಿಡ್ಕೊಂಡು ಬೆಡ್ಶೀಟ್ ತೆಗಿಯೋ ರೀತಿ ಮಾಡೋದು, ಇಲ್ಲ ಬೆಡ್ಶೀಟ್ ಹಾಕೊಳ್ಳೋ ರೀತಿ ಮಾಡೋದು, ಇವೆಲ್ಲ ನಾಟಕಗಳು ನೋಡ್ತಿದ್ರೆ ಇವರಿಬ್ಬರ ನಡುವೆ ನಡೀತಿರೋದು ಬೇರೆಯೇ ಇದೆ ಲೈಟ್ ಆಫ್ ಆದಮೇಲೆ ಎಂಬುದು ಮೇಲ್ನೋಟಕ್ಕೆ ಗೊತ್ತಾಗಿ ಸದ್ಯ ವೀಕ್ಷಕರೆಲ್ಲ ಈಗ ಗರಂ ಆಗ್ತಿದ್ದಾರೆ ಅಂತ ಹೇಳ್ಬೋದು. ನೀವು ಬಿಗ್ ಬಾಸ್ ಆಡೋಕೆ ಹೋಗಿದ್ದೀರಾ ಇಲ್ಲ ಬೇರೆ ಆಟ?